ಬೆಳ್ಳಾವಿ ಮಹಿಳೆಯ ಭೀಕರ ಕೊಲೆ, ಧರ್ಮಸ್ಥಳದಲ್ಲಿ ಆರೋಪಿಗಳ ಸೆರೆ-ಎಸ್ಪಿ ಅಶೋಕ್. ಕಳೆದ 4 ದಿನಗಳ ಹಿಂದೆ ಕೊರಟಗೆರೆ ಬಳಿಯ ಚಿಂಪುಗಾನಹಳ್ಳಿ ಗ್ರಾಮದ ರಸ್ತೆಯಲ್ಲಿ ಹಾಗೂ ಮುತ್ಯಾಲಮ್ಮ ದೇವಸ್ಥಾನದ ಬಳಿ ಮಾನವನ ಮೃತದೇಹದ ಅಂಗಾಂಗಗಳು ಪತ್ತೆಯಾದ ಪ್ರಕರಣವನ್ನು ತುಮಕೂರು ಜಿಲ್ಲಾ ಪೊಲೀಸರು 3 ದಿನದಲ್ಲಿ ಪತ್ತೆ ಮಾಡುವ ಮೂಲಕ ಕೊಲೆಯಲ್ಲಿ ಭಾಗಿಯಾದ ಆರೋಪಿಗಳನ್ನು ಜೈಲಿಗಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿರುವ ತುಮಕೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಅಶೋಕ್ ಕೆವಿ ರವರು ಮಾಹಿತಿ ನೀಡಿದ್ದು, ಪ್ರಕರಣದಲ್ಲಿ ಭಾಗಿಯಾದ ಆರೋಪಿಗಳಾದ ಪ್ರಮುಖ ಆರೋಪಿ ಡಾ ರಾಮಚಂದ್ರಯ್ಯ ಪ್ರಕರಣದ ಪ್ರಮುಖ ಕಿಂಗ್ ಪಿನ್ ಆಗಿದ್ದು, ತನ್ನ ಹೆಂಡತಿಯ ತಾಯಿಯನ್ನ ಕೊಲೆ ಮಾಡಲು ಡಾ ರಾಮಚಂದ್ರಯ್ಯ ಇತರ ಆರೋಪಿಗಳೊಂದಿಗೆ ಸೇರಿ ಮೃತಪಟ್ಟಂತ ಅತ್ತೆ ಲಕ್ಷ್ಮೀದೇವಿಯನ್ನ ತನ್ನ ಸ್ವತಃ ಕಾರಿನಲ್ಲಿ ಅಪಹರಿಸಿ ಭೀಕರವಾಗಿ ಕೊಲೆಗೈದು ಮೃತದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಭೀಕರವಾಗಿ ಕೊಲೆ ಮಾಡಿ ಮೃತದೇಹದ ಅಂಗಾಂಗಗಳನ್ನ ರಸ್ತೆಯಲ್ಲಿ ಅಲ್ಲಲ್ಲಿ ಎಸೆದಿದ್ದ ಪ್ರಕರಣದ ಸಂಬಂಧ ಕೊರಟಗೆರೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣದ ಪತ್ತೆಗೆ ವಿಶೇಷ ತಂಡವನ್ನು ರಚನೆ ಮಾಡಿ ಜಿಲ್ಲಾ ಪೊಲೀಸ್ ಇಲಾಖೆ ಪ್ರಕರಣದ ತನಿಖೆ ಕೈಗೆತ್ತಿಕೊಂಡಿತ್ತು. ಮೃತಪಟ್ಟ ಲಕ್ಷ್ಮೀದೇವಿಯ ಗಂಡ ಬಸವರಾಜ್ ಬೆಳ್ಳಾವಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು. ಪ್ರಕರಣದ ಪ್ರಮುಖ ಆರೋಪಿ ಡಾ ರಾಮಚಂದ್ರಯ್ಯ ವೃತ್ತಿಯಲ್ಲಿ ದಂತ ವೈದ್ಯನಾಗಿದ್ದು, ತುಮಕೂರಿನಲ್ಲಿ ಸ್ವತಃ ಕ್ಲಿನಿಕ್ ಅನ್ನ ನಡೆಸ್ತಾ ಇದ್ದ. ಆತನ ಹೆಂಡತಿ ವಯಸ್ಸಿನಲ್ಲಿ ಕಿರಿಯಳಾಗಿದ್ದರಿಂದ ಸಂಸಾರದಲ್ಲಿ ಒಡಕು ಉಂಟಾಗಿದ್ದು, ಇದಕ್ಕೆ ಕಾರಣ ತನ್ನ ಸ್ವ ಅತ್ತೆಯಂತ ಕುಪಿತಗೊಂಡಿದ್ದ ರಾಮಚಂದ್ರಯ್ಯ ಇತರೆ ಆರೋಪಿಗಳಾದ ಸತೀಶ್ ಹಾಗೂ ಕಿರಣ್ ಸಹಾಯ ಪಡೆದು ಊರ್ಡಿಗೆರೆ ಬಳಿಯ ಕಲ್ಲಹಳ್ಳಿ ಗ್ರಾಮದಲ್ಲಿರುವಂತಹ ಆರೋಪಿ ಸತೀಶ್ ರವರ ತೋಟದ ಮನೆಯಲ್ಲಿ ಮೃತ ಲಕ್ಷ್ಮೀದೇವಮ್ಮಳನ್ನ ಭೀಕರವಾಗಿ ಕೊಲೆಗೈದು ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ದೇಹ ಯಾರಿಗೂ ಗುರುತು ಸಿಗಬಾರದಂತ ಉದ್ದೇಶದಿಂದ ರಸ್ತೆಯಲ್ಲಿ ವಿವಿಧ ಜಾಗದಲ್ಲಿ ಎಸೆದು ಹೋಗಿದ್ರು. ಕೇವಲ 3 ದಿನದಲ್ಲಿ ಪತ್ತೆ ಹಚ್ಚುವ ಮೂಲಕ ಜಿಲ್ಲಾ ಪೊಲೀಸರು ಕೊಲೆಯಲ್ಲಿ ಭಾಗಿಯಾದಂಥ ಎಲ್ಲ ಆರೋಪಿಗಳನ್ನ ಜೈಲಿಗೆ ಕಳುಹಿಸಿದ್ದಾರೆ. ಪ್ರಕರಣದ ಪತ್ತೆಗೆ ಸಾಕ್ಷಿಯಾದದ್ದು ಒಂದು ಬ್ರಿಜಾ ಕಾರಾಗಿದ್ದು, ಇನ್ನು ವಿವಿಧ ಆಯಾಮಗಳಲ್ಲಿ ಪ್ರಕರಣದ ತನಿಖೆಯನ್ನು ಕೈಗೊಂಡಿದ್ದ ಪೊಲೀಸರು ಕೃತ್ಯ ನಡೆದಂತ ವಿವಿಧ ಭಾಗಗಳಲ್ಲಿ ಹಲವು ಸಿಸಿಟಿವಿ ಕ್ಯಾಮೆರಾದ ದೃಶ್ಯಾವಳಿಗಳನ್ನು ಪಡೆದುಕೊಂಡು ತನಿಖೆಯನ್ನ ಕೈಗೊಂಡಿದ್ದ ವೇಳೆ ಪ್ರಕರಣದಲ್ಲಿ ಭಾಗಿಯಾದೆಂಬ ಅನುಮಾನದ ಹಿನ್ನೆಲೆಯಲ್ಲಿ ಕಾರಿನ ಮಾಲೀಕನ ವಿಳಾಸವನ್ನು ಪಡೆದುಕೊಂಡ ತನಿಖೆಯನ್ನು ಕೈಗೊಂಡಾಗ ಪ್ರಕರಣದ ಸತ್ಯ ಹೊರಬಿದ್ದಿದೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ. ಕೃತ್ಯದಲ್ಲಿ ಭಾಗಿಯಾಗಿ ತಪ್ಪಿಸಿಕೊಂಡಿದ್ದಂಥ ಕೆಲ ಆರೋಪಿಗಳು ಕೆಲ ದಿನಗಳಿಂದ ಧರ್ಮಸ್ಥಳದ ಬಳಿ ಇದ್ದ ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ದಿಢೀರ್ ದಾಳಿ ನಡೆಸಿ ಧರ್ಮಸ್ಥಳದಲ್ಲಿ ಆರೋಪಿಗಳನ್ನು ಪತ್ತೆ ಹಚ್ಚಿ ತುಮಕೂರಿಗೆ ಕರೆತಂದಿದ್ದಾರೆ. ಇನ್ನು ಪ್ರಕರಣದ ತನಿಖೆಗಾಗಿ ರಚನೆ ಮಾಡಿದಂಥ ತಂಡದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ಸಿ ಗೋಪಾಲ ಪುರುಷೋತ್ತಮ್ ರವರ ಮಾರ್ಗದರ್ಶನದಲ್ಲಿ Madhugiri DYSP Manjunath, Tumakuru DYSP Chandrashekar, Sira CPI Shekhar, Tumakuru ನಗರ ಠಾಣೆಯ ಪಿಎಸ್ಐ ಅವಿನಾಶ್, ಕೊರಟಗೆರೆ ಪಿಎಸ್ಐ ಅನಿಲ್ ಸೇರಿ ಹಲವು ಅಧಿಕಾರಿಗಳು ಇದ್ದರು ಅಂತ ಎಸ್ಪಿ ಅವರು ತಿಳಿಸಿದರು.
ವರದಿ ಕೆಎಸ್ ಲಕ್ಷ್ಮೀಕಾಂತ್, ಕೊರಟಗೆರೆ.
ವಯಸ್ಸು ಸುಮಾರು 42 ವರ್ಷ. ಇವರು ಹಸ್ಬೆಂಡ್ ಬಂದು ಬಸವರಾಜು ಅನ್ನೋರು. ಅವ್ರಿಗೆ ಇಬ್ಬರು ಮಕ್ಕಳು, ಇಬ್ಬರು ಹೆಣ್ಮಕ್ಳು ಮತ್ತು ಒಬ್ಬ ಗಂಡು ಮಗು ಇಬ್ಬರು ಇದ್ದಾರೆ. ಸೊ ಬಾಡಿ ಐಡೆಂಟಿಫೈ ಆದ ತಕ್ಷಣ ನಾವು ಇಮಿಡಿಯೇಟ್ ಆಗಿ ಇನ್ವೆಸ್ಟಿಗೇಷನ್ ಚುರುಕುಗೊಳಿಸಿದ್ದೀವಿ. ಆಮೇಲೆ ಯಾರ್ಯಾರು ಎಲ್ಲೆಲ್ಲಿ ಓಡಾಡಿದ್ರು ಇದೆಲ್ಲ ಚೆಕ್ ಮಾಡುವಾಗ ನಮಗೆ ಒಂದು ಬ್ರೆಜಾ ಗಾಡಿ ಬಳಸಿರೋದು ಕಂಡು ಬಂದಿರುತ್ತೆ. ಸೊ ಆ ಇನ್ಫಾರ್ಮೇಷನ್ ಮೇಲೆ ಆ ಬ್ರೆಜಾ ಗಾಡಿ ಯಾರದು ಅನ್ನೋದು ತಿಳ್ಕೊಳ್ಳುವಾಗ ಸತೀಶ್ ಅನ್ನೋ ಒಬ್ಬ ವ್ಯಕ್ತಿ ಹೆಸರಲ್ಲಿ ಅದು ರಿಜಿಸ್ಟ್ರೇಷನ್ ಆಗಿರುತ್ತೆ. ಇಮಿಡಿಯೇಟ್ ಆಗಿ ಸತೀಶ್ ಅವ್ರ ಜೊತೆ ಇನ್ನೊಬ್ಬ ವ್ಯಕ್ತಿ ಕಿರಣ್ ಅಂತ ಇಬ್ಬರು ಇರ್ತಾರೆ. ಅವರಿಬ್ಬರನ್ನು ಸೆಕ್ಯೂರ್ ಮಾಡಿಕೊಂಡು ಪ್ರಶ್ನಿಸುವಾಗ, ಸೊ ಇದು ಅದೇ ಈ ಯಾರು ಮೃತಪಟ್ಟಿದ್ದಾರೆ ಅವರ ಅಳಿಯ ಡಾಕ್ಟರ್ ರಾಮಚಂದ್ರಯ್ಯ, ಇವರು ಡೆಂಟಲ್ ಡಾಕ್ಟರ್. ಅವರು ಹೇಳಿದ್ರ ಮೇಲೆ ಅವರು ಸಮೇತ ಅವ್ರ ಜೊತೆಗೆ ಸೇರಿಕೊಂಡು ನಾವು ಈ ಕೃತ್ಯ ಮಾಡಿದ್ದೀವಿ ಅಂತ ಅವರು ಹೇಳ್ತಾರೆ. ಸೊ ಇಮಿಡಿಯೇಟ್ ಆಗಿ ಅವ್ರು ಕೊಟ್ಟಿರುವ ಇನ್ಫಾರ್ಮೇಷನ್ ಮೇಲೆ ಡಾಕ್ಟರ್ ರಾಮಚಂದ್ರಯ್ಯನೂ ಸಹ ನಾವು ಕಸ್ಟಡಿಗೆ ತೊಗೊಂಡಿದ್ದೀವಿ. ತಗೊಂಡು ಅವ್ರನ್ನ ವಿಚಾರಿಸುವಾಗ ಅವರು ಹೇಳಿರುವ ಮಾಹಿತಿ ಮೇಲೆ ನಾವು ಇವ್ರನ್ನ ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಲಾಗ್ತಾ ಇದೆ. ಇವತ್ತು ನಿನ್ನೆ ರಾತ್ರಿ ಸುಮಾರು 11 ಗಂಟೆಗೆ ನಾವು ಅರೆಸ್ಟ್ ಮಾಡಲಾಗಿದೆ. ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಅವ್ರನ್ನ ಕಸ್ಟಡಿ ತಗೊಂಡು ಹೇಗೆ ಘಟನೆ ಮಾಡಿದರೆ ಅನ್ನೋದು ವಿಚಾರಿಸಿ, ಇನ್ವೆಸ್ಟಿಗೇಷನ್ ಆದಷ್ಟು ಬೇಗ ಮುಗಿಸಿ, ಸೈಂಟಿಫಿಕಲಿ ಆಲ್ ಎವಿಡೆನ್ಸಸ್ ಕಲೆಕ್ಟ್ ಮಾಡಿ ನಾವು ಮುಂದುವರ್ತೀವಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ತುಮಕೂರು ಜಿಲ್ಲೆ ಪೊಲೀಸರು, ಎಸ್ಪೆಷಲಿ ಕೊರಟಗೆರೆ ಪೊಲೀಸರು, ಮಧುಗಿರಿ ಸಬ್ ಡಿವಿಷನ್ ಮತ್ತು ತುಮಕೂರು ಟೌನ್ ಪೊಲೀಸರು, ತುಮಕೂರು ಟೌನ್ ಸಬ್ ಡಿವಿಷನ್, ಈ ಎರಡು ಟೀಮ್ಸ್ ಮತ್ತು ಶಿರಾ DSP Shekhar ಅವರು, ಇವರೆಲ್ಲ ಮತ್ತು ನಮ್ಮ ಇಬ್ಬರು ಅಡಿಷನಲ್ SPs ಎಲ್ಲ ಭಾಳ ಚೆನ್ನಾಗಿ ಕೆಲಸ ಮಾಡಿ with all scientific proofs they did a wonderful job. And ಅವ್ರ ಈ ಕೆಲಸದಿಂದ ನಮ್ಮ ಬಾಡಿ ಪಾರ್ಟ್ಸ್ ಸಿಕ್ಕಿರುವ 3 ದಿನ ಒಳಗಡೆ ನಾವು ಟ್ರೇಸ್ ಮಾಡಿ ಅಕ್ಯೂಸ್ಡನ್ನು ಸೆಕ್ಯೂರ್ ಮಾಡಲಾಗಿದೆ. ಸೊ ಇದರಲ್ಲಿ ನಮ್ಮ ಪೊಲೀಸರನ್ನು ನಾವು ಅಭಿನಂದನೆ ಸಲ್ಲಿಸ್ತೀವಿ. Especially Koratagere inspector and his staff, especially Kolar staff and Tumakuru town inspector Avinash and his staff and sub division DSP Chandrashekhar ಅವರು ಮತ್ತು ಮಧುಗಿರಿ DSP Manjunath. So they all did a wonderful job and I congratulate.
ಒಂದು ಕೈ ಸಿಕ್ಕಿತ್ತು. ಆಮೇಲೆ ಈ ಫ್ಯಾಟ್ ಮತ್ತು ಇಂಟೆಸ್ಟೈನ್ ಪಾರ್ಟ್ಸು ಎರಡು ಕಡೆ ಸಿಕ್ಕಿತ್ತು. ತಕ್ಷಣವಾಗಿ ನನ್ನ ಸಮೇತ ಎಲ್ಲರೂ ನಾವು ಸ್ಪಾಟಿಗೆ ಹೋಗಿ ಇನ್ಸ್ಪೆಕ್ಟ್ ಮಾಡಿದ್ವಿ. ಮಾಡಿದ ತಕ್ಷಣ ನಮಗೆ ಪ್ರೈಮಾ ಫೇಸಿ ಕಂಡು ಬಂದಿರೋದು ಒಬ್ಬ ಇದು ಈ ಥರ ಮಾನವ ಶರೀರ ಭಾಗಗಳು ಹಾಕಲಾಗಿದೆ ಅಂತ ಕಂಡು ಬಂದ ತಕ್ಷಣ ನಾವೊಂದು ನಮ್ಮ ಸುಮೋಟೋ ಕೇಸ್, ಒಂದು ಮರ್ಡರ್ ಕೇಸ್ ಮಾಡಿದ್ದೀವಿ. Under section 103 sub clause 1, 238 BNS ಅಲ್ಲ ಕೆಳಗಡೆ FIR ಮಾಡಲಾಗಿದೆ. FIR ಮಾಡಿಕೊಂಡು ತಕ್ಷಣವೇ ನಾವು ಈ ಮಿಸ್ಸಿಂಗ್ ಕೇಸಸ್ ಮತ್ತು ಬೇರೆ ಯಾರಾದರೂ ಈ ಥರ ಸಂಶಯವಾಗಿ ಮಿಸ್ ಕಂಡು ಕಾಣೆ ಆಗಿರುವ ವ್ಯಕ್ತಿಗಳ ವಿಚಾರ ಹುಡುಕೋದು ಶುರು ಮಾಡಿದ್ವಿ. ಕೆಲವು ಪೊಲೀಸ್ ಸ್ಟೇಷನ್ಸ್ ಅಂದರೆ ತುಮಕೂರು ಜಿಲ್ಲೆಯಲ್ಲೇ ನಾವು ಕೆಲವು ಮಿಸ್ಸಿಂಗ್ ಕೇಸಸ್ ಇತ್ತು. ತುರುವೇಕೆರೆ, ತುಮಕೂರು ಟೌನ್, ಈ ಥರ ರೂರಲ್, ಬೆಳ್ಳಾವಿ, ಈ ಥರ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ನಲ್ಲಿತ್ತು. ಬಟ್ ಏಜ್ ಮ್ಯಾಪಿಂಗ್ ಮಾಡುವಾಗ ನಮಗೆ ಪ್ರೈಮಾ ಫೇಸಿ ಒಂದು ಈ ಬೆಳ್ಳಾವಿ ಅಂತ ಒಂದು ಪೊಲೀಸ್ ಸ್ಟೇಷನಲ್ಲಿ ಮಿಸ್ಸಿಂಗ್ ಆಗಿರುವ ವಿಕ್ಟಿಮು ಮತ್ತು ಇಲ್ಲಿರುವ ವಿಕ್ಟಿಮು ಒಂದೇ ಥರ ಕಂಡು ಬಂತು. ಸೊ ಆವಾಗ ನಾವು ಆ ಫ್ಯಾಮಿಲಿ ಮೆಂಬರ್ಸ್ನ ಕರ್ಕೊಂಡು ಬಂದು ತೋರಿಸುವಾಗ ಅವರು ಸಂಶಯದಲ್ಲಿದ್ದರು, ಪೂರ್ತಿ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ. ಮತ್ತು ಅದಾದ ಮೇಲೆ ನಮಗೆ ಫರ್ದರ್ ಸರ್ಚಲ್ಲಿನೂ ಮನುಷ್ಯಗಳಿನ ಒಂದು ಕಡೆ ಮುಖ, ಫೇಸ್, ಹೆಡ್, ತಲೆಭಾಗ ಸಿಕ್ಕಿತ್ತು. ಆ ತಲೆಭಾಗ ಸಿಕ್ಕಿದಾದ ಮೇಲೆ ಫ್ಯಾಮಿಲಿ ಮೆಂಬರ್ಸ್ ತಕ್ಷಣವೇ ಐಡೆಂಟಿಫೈ ಮಾಡಿದರು. ಸೊ ವಿಕ್ಟಿಮ್ ಹೆಸರು ಬಂದು ಅತ್ತೆ ಅಲಿಯ ಆಗಿದ್ದಾರೆ ಅವರು. ಅವ್ರ ಮಗಳನ್ನೇ ಇವರು ಮದುವೆ ಮಾಡ್ಕೊಂಡಿದ್ರು.
ಅಲ್ಲ, ಇವ್ ಅತ್ತೆಗೆ 42 ವರ್ಷ, ಇವನಿಗೆ ಹೆಚ್ಚಿಗೆ 47 ವರ್ಷ ಇದೆ ಅಂತ.
ಅದು ಈಗ ಇವರು ಏನು ಮದುವೆ ಆಗಿದ್ದಾರೆ ಮಗಳು, ಅವ್ರಿಗೇನು ಭಾಳ ಕಡಿಮೆ ವಯಸ್ಸಿದೆ, 26-27 ವರ್ಷ ಇದೆ. ಇವರು ಎರಡನೇ ಮದುವೆ ಆಗಿದ್ದಾರೆ ಡಾಕ್ಟರ್. ಸೊ ಎರಡನೇ ಮದುವೆ ಆಗಿರೋದ್ರಿಂದ ವ್ಯತ್ಯಾಸ ವಯಸ್ಸು ಜಾಸ್ತಿ ಇದೆ ಅಂತ ಇವರು ತಿಳಿದು ಬರ್ತದೆ.
ಕೊಲೆ ಆಗಿದ್ದೆಲ್ಲಿ ಸರ್? ಕೊಲೆ ಆಗಿದ್ದು
ಕೊಲೆ ಆಗಿರೋದು ತುಮಕೂರು ಟೌನ್ ಲಿಮಿಟ್ಸ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ನಮಗೆ ಕಸ್ಟಡಿ ಬಂದಾದ ಮೇಲೆ ನಾವು ಮಾಜರ್ ಮಾಡಿ ಎಲ್ಲಿ ನಡೆದಿದೆ ಅನ್ನೋದು ಸೂಕ್ಷ್ಮವಾಗಿ ನಾವು ತಿಳ್ಕೊಳ್ತೀವಿ.
ಅಲ್ಲ, ಸತೀಶ್ ಅವರ ಫಾರ್ಮ್ ಹೌಸಲ್ಲಿ ಅಂತ ಹೇಳ್ತಾರೆ ಸರ್.
ರೀಸನ್ ಏನಿದೆ ಸರ್?
ಸತೀಶ್ ಅವರ ಫಾರ್ಮ್ ಹೌಸಲ್ಲಿ ಅಂತ ಹೇಳ್ತಾರಲ್ಲ A2 Satish.
ಸತೀಶಿಗೆ ಒಂದು ಅಡಿಕೆ ತೋಟ ಇದೆ, ಫಾರ್ಮ್ ಹೌಸ್ ಅಂದರೆ ಒಂದು ಸಣ್ಣ ಶೆಡ್ ಇದೆ. ಸೊ ಗಾಡಿ ಅಲ್ಲಿ ತಗೊಂಡು ಹೋಗಿ ನಿಲ್ಲಿಸಿರೋದು ಪ್ರೈಮಾ ಫೇಸಿ ಹೇಳ್ತಾ ಇದ್ದಾರೆ. ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ನಾವು ತಿಳ್ಕೊಳ್ತೀವಿ.
ಏನು ರೀಸನ್ ಸರ್? ಮೋಟಿವ್ ಏನು sir? Motive
reason ಬಂದು ಇವರು ಪ್ರೈಮಾ ಫೇಸಿ ಇವರು ಹೇಳೋದು, ಸೊ ಇವರ ಅತ್ತೆಯಿಂದ ಅವರು ಮಗ ವೈಫ್ ಇವರು ಮಾತು ಕೇಳ್ತಾ ಇಲ್ಲ, ಮತ್ತು ಮನೆಯಲ್ಲಿ ತಂದೆ ತಾಯಿಗಳನ್ನು ನೋಡ್ಕೊಳ್ತಾ ಇಲ್ಲ, ಮತ್ತು ಜಾಸ್ತಿ ಆಚೆ ಕರ್ಕೊಂಡು ಹೋಗ್ತಾರೆ, ಈ ಥರ ಅಸ್ಪಷ್ಟವಾಗಿ ಅವರು ಕಾರಣಗಳು ಹೇಳ್ತಾ ಇದ್ದಾರೆ. ಸೊ ಇನ್ನೂ ನಾವು ಲೋತಾಗಿ ವಿಚಾರಣೆ ಮಾಡಿ ತಿಳ್ಕೊಳ್ತೀವಿ.
ಸರ್, ಈ ರಾಮಚಂದ್ರ ಅವ್ರದ್ದು ಇದು ಮದುವೆ ಅಂತೇಳಿ ಹೇಳಲಾಗ್ತಾ ಇದೆ ಮಾಹಿತಿ.
ಹೌದು, 2019ರಲ್ಲಿ ಇವರು ಮದುವೆ ಆಗಿದ್ದು, ಎರಡನೇ ಮದುವೆ.
ಅದು ಡೈವೋರ್ಸ್ ಆಗಿದೆ ಸರ್.
ಫಸ್ಟ್ ಹೆಂಡತಿ ಅವರು ಪೂರ್ತಿ ವಿಚಾರ ಇನ್ನೂ ತಿಳ್ಕೊಳ್ಳಿಲ್ಲ, ಬಟ್ ಅವರು ಡೈವೋರ್ಸ್ ಹಂತದಲ್ಲಿದೆ ಅಂತ ಮಾಹಿತಿ.
ರೀಸನ್ ಅದಲ್ಲ ಅಂತ ಅನಿಸುತ್ತೆ ಸರ್ ಅದು.
ಈಗ ಅದು ನಾವು ಏನು ಯಾವ ಕಾರಣಕ್ಕೆ ಆ ಥರ ಡಿಸ್ಪೋಸ್ ಮಾಡಿದ್ದಾರೆ ಅನ್ನೋದು ನಾವು ಇನ್ವೆಸ್ಟಿಗೇಷನ್ ಮಾಡಿ ಅದು ಕಂಡುಹಿಡಿತೀವಿ.
ಅಲ್ಲ, ಇವರೇ ಕರ್ಕೊಂಡು ಹೋಗಿದೆ ಸರ್ ಕಾರಿಂದ? ಹೇಗೆ ಕಾರಲ್ಲಿ?
ಇವರು ಹೋಗಿ ಖುದ್ದು ಕಾರು ಹತ್ಕೊಂಡಿದ್ದಾರೆ.
ಸರ್, ಇದು ಕೊಲೆಗೆ ಬಳಕೆ ಮಾಡಿರುವಂಥ ಆಯುಧಗಳೇನಾದರೂ ವಶಪಡಿಸಿ?
ಈಗ ನಾವು ಕಸ್ಟಡಿಗೆ ತಗೊಂಡು ಅವ್ರನ್ನ ವಿಚಾರಿಸಿ ಅವರು ಎಲ್ಲೆಲ್ಲಿ ಹೋಗಿ ಏನೇನು ಮಾಡಿದ್ರು ಅನ್ನೋದು ನಾವು ಸೀನ್ ರೀಕನ್ಸ್ಟ್ರಕ್ಷನ್ ಮಾಡಿಕೊಂಡು ಮಾಡ್ತೀವಿ.
ಸರ್, ಬೇರೆ ಬೇರೆ ಭಾಗಗಳಲ್ಲಿ ಈ ಒಂದು ಅಂಗಗಳನ್ನ ಎಸೆಯಕ್ಕೆ ಕಾರಣ ಏನು ಅಂತ?
ಸೊ ಅದು ಗೊತ್ತು ಬರಬಾರ್ದು, ಇವರು ಯಾರು, ಬಾಡಿ ಯಾರ್ದು ಅನ್ನೋದು ಐಡೆಂಟಿಫೈ ಮಾಡಬಾರ್ದು ಅಂತ ನಾವು ಹಿಂಗೆ ಮಾಡಿದ್ವಿ ಅಂತ ಅವರು ಹೇಳ್ತಾರೆ. ನಾವು ಇನ್ವೆಸ್ಟಿಗೇಷನಲ್ಲಿ ತಿಳ್ಕೊಬೇಕಾಗುತ್ತೆ ಯಾಕೆ ಹಿಂಗೆ ಮಾಡಿದ್ದಾರೆ ಅನ್ನೋದು.
ಆ ಪ್ಯಾಕೆಟ್ ಅಲ್ಲಿ ಕಬ್ಬಣದ ಪೀಸ್ಗಳನ್ನ ಹಾಕಿರ್ತಾರೆ ಅಂತ ಹೇಳಿ.
ಅದನ್ನು ನಾವು ವಿಚಾರಣೆ ಮಾಡಬೇಕು, ಯಾಕೆ ಹಂಗೆ ಮಾಡಿದ್ರ ಅನ್ನೋದು. ಸೊ ಅದು ಇನ್ವೆಸ್ಟಿಗೇಷನಲ್ಲಿ ಯಾಕೆ ಹಂಗೆ ಮಾಡಿದ್ರ, ಎಲ್ಲಿಂದ ಸೋರ್ಸ್ ಮಾಡಿದ್ರ, ಅದೆಲ್ಲ ನಾವು ಕಸ್ಟಡಿಗೆ ತಗೊಂಡು ಅವ್ರನ್ನ ಪ್ರಶ್ನಿಸಿ
ಅಲ್ಲ, ಅದನ್ನು ನೋಡಿದಾಗಲೇ ವಾಮಾಚಾರ ಅಂತೇಳಿ ಈಗ ಚರ್ಚೆಗಳಾಗ್ತದೆ. ಯಾಕಂದ್ರೆ ಪ್ಯಾಕೆಟ್ಗಳಲ್ಲಿ ಕಬ್ಬಣದ ಪೀಸ್ ಹಾಕಿದ್ದಾರೆ, ಅದಕ್ಕೋಸ್ಕರ ಅದು ವಾಮಾಚಾರ ಇದಾಗಿರ್ಬೋದು ಅಂತೇಳಿ. ಮತ್ತೆ ಬೇರೆ ಬೇರೆ ದಿಕ್ಕುಗಳಲ್ಲಿ ಅದನ್ನ ಹಾಕಿದ್ರು ಅಂತೇಳಿ ಕೊರಟಗೆರೆ ತಾಲೂಕಿನ ಬೇರೆ ಬೇರೆ ದಿಕ್ಕುಗಳಲ್ಲಿ ಪೂರ್ವಕ್ಕೆ, ಪಶ್ಚಿಮಕ್ಕೆ ಈ ತರ ಎಲ್ಲ ಹಾಕಿದ್ರು.
ಅದು ಇನ್ವೆಸ್ಟಿಗೇಷನಲ್ಲಿ ಈಗ ನಾವು ಕಸ್ಟಡಿಗೆ ತಗೊಂಡಾದ ಮೇಲೆ ವಿಸ್ತೃತವಾಗಿ ನಾವು ಅವ್ರನ್ನ ಪ್ರಶ್ನಿಸ್ತೀವಿ.
ಸರ್, ಎರಡನೇ ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು ಸರ್?
19ರಲ್ಲಿ ಮದುವೆ ಆಗಿದೆ.